ಎಲ್ಲ ಪತ್ರಕರ್ತರ ಮಿತ್ರರು, ನಿಮ್ಮೆಲ್ಲರಿಗೂ ಮೊದಲಿಗೆ ದಮನೀಯರ ಮತ್ತು ಶೋಷಿತರ ದನಿಯಾಗಿ ತಮ್ಮ ಇಡೀ ಜೀವನವನ್ನು ಮುಡುಪಾಗಿಟ್ಟ ಸಂವಿಧಾನ ಶಿಲ್ಪಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಅದರ ಜೊತೆಗೆ ಕಾಂಗ್ರೆಸ್ ಅನ್ನೋ ಪಕ್ಷ ದಲಿತರಿಗಾಗಿರ್ಬೋದು, ಶೋಷಿತ ವರ್ಗಕ್ಕಾಗಿರ್ಬೋದು ಎಷ್ಟು ಮೋಸ ಮಾಡಿದೆ ಅನ್ನೋದು ಈಗ ಆಚೆಗೆ ಬರ್ತಾ ಇದೆ, ಈಗ ಆಚೆಗೆ ಬರ್ತಾ ಇದೆ. ಒಂದು ಕಾಲದಲ್ಲಿ ಬರೀ ಇವರು ನಮ್ಮ ಪ್ರಧಾನಮಂತ್ರಿಗಳು ಇಂದಿರಾ ಗಾಂಧಿ ಅವರ ಹೆಸರು ಮತ್ತೆ ಅವರ ಹೆಸರು ಮಾತ್ರ ಹೇಳ್ಕೊಂತ ಇದ್ರು. ಆದ್ಮೇಲೆ ಯಾವಾಗ ಸ್ವಲ್ಪ ವೀಕ್ ಆಗ್ತಾ ಇದೆ ಗೊತ್ತಾಯ್ತು, ಅವಾಗ ಅಂಬೇಡ್ಕರ್ ಅವರ ಹೆಸರನ್ನ ಆಚೆಗೆ ತಂದ್ರು ಕಾಂಗ್ರೆಸ್ನವರು. ಅಂಬೇಡ್ಕರ್ ಅವರು ಇಡೀ ವಿಶ್ವಕ್ಕೆ ನಾಯಕರು ಅಂತ ನಾವು ಹೇಳಕ್ಕೆ ಹೆಮ್ಮೆಯಿಂದ ಹೇಳ್ತೀನಿ. ಇನ್ನ ಒಂದು ಜನತೆಯಲ್ಲಿ ವಿನಂತಿಸೋದೇನೆಂದ್ರೆ, ಅಂಬೇಡ್ಕರ್ ಅವರು ಚುನಾವಣೆ ನಿಂತಾಗ ಎರಡು ಸಲ ಸೋಲಿಸಿದ್ದು ಕಾಂಗ್ರೆಸ್ ಪಕ್ಷ. ದಯವಿಟ್ಟು ನಮ್ಮ ದಲಿತರು ಆಗಿರ್ಬೋದು, ದಲಿತ ಬಂಧುಗಳಾಗಿರ್ಬೋದು, ಶೋಷಿತ ವರ್ಗದವ್ರು ಯಾರೇ ಆಗಿರ್ಬೋದು, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಎರಡು ಸಲ ಸೋಲಿಸಿದ್ದಾರೆ. ಅದ್ರ ಜೊತೆಗೆ ಅಂತ ಪುಣ್ಯಾತ್ಮ ನಿಧನರಾದಾಗ ದೆಹಲಿಯಲ್ಲಿ ಜಾಗ ಕೊಟ್ಟಿಲ್ಲ. 49 ಎಕರೆ ಇಂದಿರಾ ಗಾಂಧಿ ಅವ್ರದ್ದು, ಜವಾಹರ್ಲಾಲ್ ನೆಹರು ಅವ್ರದ್ದು ಒಂದು 40 ಎಕರೆ ಇದೆ. ಅಂತದ್ರ ಪಕ್ಕದಲ್ಲಿ ಒಂದೇ ಒಂದು ನಮಗೆ ಶ್ರೀ ಬಾಬಾ ಸಾಹೇಬರಿಗೆ ಬರೀ ಒಂದು 10ಕ್ಕೆ 10, 20ಕ್ಕೆ 20 ಕೊಟ್ಟಿದ್ರು. ಇವತ್ತು ಇಂದಿರಾ ಗಾಂಧಿ ಅವರ ಸಮಾಧಿಗೂ ಅಷ್ಟೊಂದು ಗೌರವ ಇರ್ತಾ ಇರ್ಲಿಲ್ಲ, ಜವಾಹರ್ಲಾಲ್ ನೆಹರು ಅವ್ರಿಗೂ ಗೌರವ ಇರ್ತಾ ಇರ್ಲಿಲ್ಲ. ಬರೀ ಬಾಬಾ ಸಾಹೇಬ್ರು ನಮಸ್ಕಾರ ಹಾಕೊಂಡು ಬರ್ತಾ ಇದ್ರು ಜನ. ಅಂತ ಕೆಲಸ ಮಾಡ್ಲಿಲ್ಲ ಅವರು, ಜಾಗ ಕೊಡ್ಲಿಲ್ಲ. ಅದನ್ನ ಆದೋ ಬಾದ ಬಿದ್ದು ಎಲ್ಲೋ ಈಗಲೂ ಅದನ್ನ ಮುಚ್ಚಿಕ್ ಬಿಟ್ಟಿದ್ರು, ಮುಂಬೈಲೆಲ್ಲೋ ಮಾಡಿದಾಗ ಮುಚ್ಚಿಕ್ ಬಿಟ್ಟಿದ್ರು. ಅದನ್ನ ನಮ್ಮ ಬಿಜೆಪಿ ಸರ್ಕಾರ ಅವ್ರಿಗೆ ಸಂಬಂಧಿಸಿರುವಂತಹ ಐದು ಸ್ಥಳಗಳನ್ನ ಪಂಚತೀರ್ಥಗಳಾಗಿ ಘೋಷಣೆ ಮಾಡಿ ಅಭಿವೃದ್ಧಿ, ಸಾವಿರಾರು ಕೋಟಿ ಹಾಕಿ ಅಭಿವೃದ್ಧಿ ಮಾಡಿದೆ. ಅದರ ಜೊತೆಗೆ ನಮ್ಮ ರಾಜ್ಯ ಸರ್ಕಾರ ಕಳೆದ ಸಲ ಬಿಜೆಪಿ ಸರ್ಕಾರ ಇದ್ದಾಗ ಇದು ರಿಸರ್ವೇಶನ್ ಪರ್ಸೆಂಟ್ ಮೀಸಲಾತಿ ಸಹ ರೈಸ್ ಮಾಡಿದೆ. ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ ಅದು. ಮೀಸಲಾತಿ SC, ST ಇಬ್ಬರಿಗೂ ರೈಸ್ ಮಾಡಿದೆ. ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ಸಮಾಜಕ್ಕೂ ಒಳಿತು ಮಾಡೋ ಸರ್ಕಾರ, ಒಳಿತು ಮಾಡೋ ಪಕ್ಷ ಅಂದ್ರೆ ಬಿಜೆಪಿ ಪಕ್ಷ ಅಂತ ಹೇಳಕ್ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಅದರಲ್ಲೂ ವಿಶೇಷವಾಗಿ ನರೇಂದ್ರ ಮೋದಿ ಅವರು ಪ್ರತಿಯೊಂದು ಜಾತಿ ವರ್ಗಗಳಿಗೆ ನ್ಯಾಯ ಕೊಡಿಸ್ತಾರೆ ಅಂತ ಹೇಳಕ್ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ, ವಿಶೇಷವಾಗಿ ನಮ್ಮ ಡಾಕ್ಟರ್ ಸುಧಾಕರ್ ಅವರು ಮೋಸ್ಟ್ಲಿ ನಮ್ಮ ಪ್ರಾಧಿಕಾರದಲ್ಲಿ, ಚಿಕ್ಕಬಳ್ಳಾಪುರ ಪ್ರಾಧಿಕಾರದ ಇತಿಹಾಸದಲ್ಲಿ ಇರಲಿಲ್ಲ. ಮೊನ್ನೆ ನಮ್ಮ ದಲಿತ ಮುಖಂಡರು ಕೃಷ್ಣಮೂರ್ತಿ ಅವ್ರನ್ನ ಅಧ್ಯಕ್ಷರು ಮಾಡಿದ್ರು. ಆತರ ಯಾವುದೇ ಆಗಲಿ ಅಭಿವೃದ್ಧಿ ಅಂದ್ರೆ ನರೇಂದ್ರ ಮೋದಿ ಅವರು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಅಭಿವೃದ್ಧಿ ಆಗಬೇಕು, ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಅಭಿವೃದ್ಧಿ ಆಗಬೇಕು ಅಂದ್ರೆ ಈಗಿರೋ ಪರಿಸ್ಥಿತಿಗೆ ಕೇಂದ್ರ ಸರ್ಕಾರದಿಂದ ದುಡ್ಡು ಬಂದು ದುಡ್ಡು ತಗೊಂಡು ಡೆವಲಪ್ ಮಾಡಬೇಕು ಅಂದ್ರೆ ಡಾಕ್ಟರ್ ಸುಧಾಕರ್ ಅವರು ಗೆಲ್ಲಬೇಕು, ಗೆಲ್ಲಿಸ್ಬೇಕು. ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಚಿಕ್ಕಬಳ್ಳಾಪುರಕ್ಕೆ ಎರಡು ಮೆಡಿಕಲ್ ಕಾಲೇಜ್ ಆಗಿರ್ಬೋದು ಮತ್ತು ಈ ಕೋಮುಲ್ದು ಒಂದು ಇದು ಹೊಸ ಘಟಕ ಮಾಡಿರೋದಾಗಿರ್ಬೋದು. ಅದ್ರ ಜೊತೆ ಈಶಾ ಫೌಂಡೇಶನ್ ಅನ್ನೋದು ನಾವು ಇವತ್ತು ನಾವು ನಮ್ಮ ಪತ್ರಕರ್ತರೇ ಆಗಿರ್ಬೋದು, ತಮಗೆಲ್ಲ ಗೊತ್ತಿರುತ್ತೆ. ಈಗ ಸ್ವಲ್ಪ ಇದರಲ್ಲಿದೆ. ಇನ್ನು 10 ವರ್ಷಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ಪ್ರವಾಸೋದ್ಯಮದಲ್ಲಿ ಅತ್ಯಂತವಾಗಿ ಬೆಳೆಯುತ್ತೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ, ಯಾವುದೇ ಕಾರಣಕ್ಕೂ ಜನ ಮೋಸ ಹೋಗಬೇಡಿ. ದಯವಿಟ್ಟು ಬಿಜೆಪಿಗೆ ಓಟ್ ಹಾಕಿ ಡಾಕ್ಟರ್ ಸುಧಾಕರ್ ಸಾಹೇಬ್ನ ಗೆಲ್ಲಿಸಿ ಅಂತ ಈ ಪತ್ರಿಕಾ ಸಭೆ ಒಂದು ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಧನ್ಯವಾದ.